ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಒಂದು ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಹಾಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಗೇಮ್ ಆಡೋಣ ಅಂತ ಅನ್ಕೊಂಡಿದ್ದೀವಿ.
ಹೌದು, ನಾವು ಗೇಮ್ ಆಡ್ತಿದ್ದೀವಿ. ಯಾವ ಗೇಮ್ ಅಂದ್ರೆ ಟೊಮೆಟೊ ಗೇಮು. ಒಂದು ಪುಟ್ಟಲ್ಲಿ ಟೊಮೆಟೊ ಹಾಕೊಂಡು ಯಾವ ಫಸ್ಟು ಈ ಟ್ರೈನ್ದಾಗೆ ಹಾಕ್ತಾರೋ ಅವ್ರಿಗೆ ಗಿಫ್ಟು, ಯಾರು ಅವ್ರು ತಕೊಂಡು ಅವರಿಗೆ ಪನಿಷ್ಮೆಂಟು.
ಹ್ಞೂ
ಟೂ ಟು ಟೆನ್ ಇದಾವು.
ಹ್ಞೂ
ಅದರಲ್ಲಿ
ಹಿಂಗ್ ಫುಲ್ ಬಿಟ್ಟು ಹರಿಬೇಕೇನ? ಹಂಗ ಇರ್ಬೇಕ?
ಯಾರಿದಾರಂದ್ರೆ ನಮ್ಮ ಸೇತಾ ಚಿಕ್ಕೆ.
ಹೆಂಗಾರೆ ಹರ್ಯಾನ್, ಹೆಂಗೆ ಹರ್ಯಾನ.
ಹಂಗ ತೋತಾರ.
ಮತ್ತೆ
ಇವಾಗ ಎಲ್ಲ ಟಮಾಟೆ ಹರ್ಕೊಳ್ಳೋದಕ್ಕಂತ ಬಂದೇವಿ. ಇವಾಗ ಮಾಡಿ ಬೇರೆ ಆಗೈತಿ.
ನೋಡು, ಆಮೇಲೆ ನಮ್ಮ ಅಜ್ಜಿ ಇದಕ್ಕಂತ ಹೋಗಿದ್ದಾರೆ, ಜೊತೆನ ಬರ್ತಾರೆ ಅಂತಿದ್ದಾರೆ, ಇನ್ನಾನು ಬಂದಿಲ್ಲ. ಬೇಗ ಅಂತ ಹೋಗಿದ್ದಾರೆ, ಇನ್ನ ಎಲ್ಲೂ ಬಡಾಕತ್ತಿಲ್ಲ.
ಹ್ಞೂ
ನೋಡಕತ್ತಿದೀವಿ, ಕಾಯಕತ್ತಿದೀವಿ, ಏನಾದ್ರೂ ಬಡಾಕತ್ತಿಲ್ಲ. ನಿನಗೆ ಗೊತ್ತು ತಾನೇ ಅಜ್ಜಿ ಆ ಎಲ್ಲೇ ಹೋಗಿದಾರಂತ?
ಹ್ಞೂ
ನಮಗೂ ಗೊತ್ತಿಲ್ಲ ಎಲ್ಲಿ ಹೋಗಿದಾರಂತ.
ಹ್ಞೂ ಹ್ಞೂ
ಅದಕ್ಕೆ ಅಜ್ಜಿನ ಬರುದಿಲ್ಲ ಅಂತ ಆಟ ಹಾಕೊಂಡ್ ಕುಂತಿದ್ವಿ.
ಹಾಂ, ಈಗ ಬೇಗ ಬೇಗ ಯಾರು ಟೊಮೊಟೊನ ಜಾಸ್ತಿ ತಂದು ಇದ್ರಲ್ಲಿ ಹಾಕ್ತಾರೋ ಅವರಿಗೆ ಫಸ್ಟ್ ಪ್ರೈಸಾ?
ಹಾ, ಯಾರ್ ಫಸ್ಟ್ ಪ್ರೈಸು?
ಹಾಂ, ಇವಾಗ ಯಾರು ಗೆಲ್ತಾರೋ ಅವ್ರಿಗೆ ಫಸ್ಟ್ ಪ್ರೈಸ್.
ಹ್ಮ್ ಫಸ್ಟ್ ಪ್ರೈಸೇ ಇಲ್ಲಲ್ಲ ನಮ್ ಕಡೆ.
ಅದು ಆಮೇಲೆ ಡಿಸೈಡ್ ಮಾಡೋಣ ಏನು ಕೊಡ್ಬೇಕು ಅನ್ನೋದನ್ನ.
ಹ್ಮ್
ಇವಾಗ ಬಾ, ಗೇಮ್ ಆಡು ಫಸ್ಟು. ಇವಾಗ ಇವ್ರು ಬಂದು ಇವಾಗ ಒಂದು ಸ್ವಲ್ಪ ಹರಿಯಾಕತ್ತಾರ. ಇವಾಗ ನಾವು ಕೂಡ ಸ್ಟಾರ್ಟ್ ಮಾಡೋಣ.
ಬಟ್ಟೆಯಿಂದ ಹಾಕೊಂಡು ಆಟ ಆಡೋಣ. ಆಟ ಆಡೋದು ಹೆಂಗಂದ್ರೆ ನಾ ವಿಡಿಯೋ ಮಾಡಿ ತೋರ್ಸೋಣ.
ಹ್ಞೂ ಹ್ಞೂ ನೀ ಬರೇ ಮಾತೇ ಹೇಳ್ಬೇಡ, ಬೇಗ ಬೇಗ ಹರಿ, ಮತ್ತೆ ಮಳೆ ಬರ್ತೈತಿ. ಏಯ್ ಶಮು, ನೀನು ಟಮಾಟೆ ಹರಿತೇನ? ಯಾರು ಜಾಸ್ತಿ ಹರಿತಾರ?
ಹ್ಮ್
ನೀವೇ ಫಸ್ಟಾ?
ನೀವೇ ನೀವೇ ಜಾಸ್ತಿ ಬಂದಿದ್ದೀರಾ? ನಾನು ಬಂದಿದ್ದು.
ಹ್ಞೂ
ಯಾರು ಇರೋರಂದ್ರೆ ನಾನು ಸವಿತಾ ಚಿಕ್ಕಿ, ನಿಮ್ ಸವಿತಾ ಚಿಕ್ಕಿನೇ ವಿಡಿಯೋ ಮಾಡ್ತಾರೆ.
ಹ್ಞೂ
ಯಾಕೆ ಸವಿತಾ ಚಿಕ್ಕಿನೇ ಗಿಫ್ಟ್ ಕೊಡೋದು. ಅದಕ್ಕೆ ಸರ್ ಸವಿತಾ ಚಿಕ್ಕಿ ಅಂತ.
ಹ್ಞೂ ಹ್ಞೂ ನಾನೇ ಗಿಫ್ಟ್ ಕೊಡ್ತೇನೆ, ನೀವು ಫಸ್ಟ್ ಹರೀರಿ. ನೀನು ಹೇಳ.
ನಾವು ಬೆಂಗಳೂರಲ್ಲಿ ಇರ್ತೀವಿ, ಅಷ್ಟೊಂದು ಹಾರ್ವೆಸ್ಟ್ ಮಾಡಕ್ ಏನು ಸಿಗೋದಿಲ್ಲ ಅಲ್ಲಿ. ಯಾಕೆಂದ್ರೆ ಏನು ಮಳೆ ಇರಲ್ಲ, ಏನು ಅಷ್ಟು ಆಗೋದಿಲ್ಲ.
ಹ್ಞೂ
ಸೊ ಹಾಗಾಗಿ ಇಲ್ಲಿ ಬಂದಾಗ, ನಮ್ಮ ಬಂದಾಗ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ತುಂಬಾ ಇಷ್ಟ ಆಗುತ್ತೆ.
ಫುಲ್ ಗಾಳಿ ಐತಿ, ಫುಲ್ ಸೌಂಡಲ್ಲೇ ಇದು ಆಗುತ್ತೆ, ಹಾರಿ ಹೋಗುತ್ತೆ.
ನನಗಂತೂ ಬಹಳ ಖುಷಿ ಆಗತ್ತೆ ಹಾರ್ವೆಸ್ಟ್ ಮಾಡಕ್ಕೆ. ಇವಾಗ ಮೆಕ್ಕಿತೆನಿನೂ ಆಗ್ತಾ ಇದೆ, ನಾವ್ ಇದ್ದಾಗ ಆದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ನಾವು ನಾವು ಅಲ್ಲಿ
ಹಾಕೋತೀನಿ. ನಮ್ಮ ಮಕ್ಕಳಿಗೆ ಅಂದ್ರೆ ಮೆಕ್ಕೆತೆನೆ ತುಂಬಾ ಇಷ್ಟ, ಚಿಕ್ಕೋಳಿಗಂತೂ ತುಂಬಾನೇ ಇಷ್ಟ. ಅದಕ್ಕೆ ಬೇಗ ಬೇಗ ಆದ್ರೆ ಚೆನ್ನಾಗಿರುತ್ತೆ.
ನಾವು ಅವಾಗ
ನೋಡೋಣ
ಹ್ಮ್
ನಾವ್ ಅವಾಗಿನ ಊರಿಗೆ ಬಂದಿದ್ವಿ.
ಆಗತ್ತೆ ಅಂತ.
ಹ್ಮ್
ಇದು ಎಲ್ಲ ಬೆಳಕತ್ತಿಲ್ಲ, ಬರೀ ಮೆಣಸಿನ್ಕಾಯಿನ ಬೆಳಕತ್ತಿದ್ದು.
ಹ್ಮ್ ಓ ಇಲ್ಲ, ಎದ್ದಳು ಎದ್ದಳು.
ಓ ಸಕ್ರಿ ಏನಾಯ್ತು ಸಕ್ರಿ
ಅಯ್ಯೋ, ನಮ್ ಶಮು ಬಿದ್ದುಬಿಟ್ಟ. ದಿನಾನು ಬೀಳ್ಕೊಂತ ಕುಂದುತ್ತೆ.
ಚಂದು
ಮನೇಲೂ ಅಷ್ಟೇ, ಇಲ್ಲೂ ಅಷ್ಟೇ, ಎಲ್ಲೂ ಅಷ್ಟೇ,
ಕಮ್ ಕಮ್ ಬೇಬಿ ಕಮ್,
ಹ್ಮ್
ಎಲ್ಲೂ ಬೀಳುತ್ತೆ.
ಬೇಗ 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 ಹರಿದಿ, ಮತ್ ಮಳಿ ಬರ್ತೈತಿ.
ಬೇಗ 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 ಹಾರ್ವೆಸ್ಟ್ ಮಾಡಿ.
ಪಟ ಪಟ ಬನ್ನಿ ನಮ್ ಜೊತೆ.
ನೋಡಿ ಎಷ್ಟು ಚೆನ್ನಾಗಾಗಿವೆ ಅಂತ ಟಮಾಟಿ. ಟಮಾಟಿಗೆ ರೇಟೇ ಇಲ್ಲ ಇವಾಗ.
ಹೌದು, ನಾವೇ ಬಸ್
ಏ ಬರ ಹೊಸ ಹಾಕ ಬರ.
ನಾವೇ ಬಸ್ ಹಾಕತ್ತಿದ್ದೀವಿ ಮತ್ತೆ.
ನೋಡಿ ಎಷ್ಟು ಚೆನ್ನಾಗಾಗಿವೆ ಅಂತ.
ಹೌದು,
ಯಾರು ಜಾಸ್ತಿ ಹರಿತಾರ?
ಹಾ, ಫಸ್ಟ್ ಆಡೆ ಹತ್ತಿದ ನೋಡ್ಬೇಕಾದ್ರೆ.
ನಾ ಜಾ
ಹರಿದಿರೋದು ನಾನು ನಮ್ಮ ಭೂಮಿಕ ನಾವೇ ಫಸ್ಟ್ ಬಂದಿರೋದಲ್ವಾ, ಸೊ ನಾವೇ ಜಾಸ್ತಿ ಹರಿದಿರೋದು ನೋಡಿ.
ನೋಡ್ಬೋ ಚಂದು ಅವ್ರು ಹರಿದಾರತ್ತ, ನೀನು ಹರಿ ಬಿಡ ಬಿಡ. ತಗೋ ಬುಟ್ಟಿ ತೊಂಬಾ ಇಡೀ.
ಹೌದು,
ಇವ್ ನಾ ಹರಿದಿಟ್ಟಿರ್ತೀನಿ, ನೀನು ಹಾಕು.
ಹರಿ ರೆಡ್ ಕಲರ್ ಅದ ನೋಡಲ್ಲಿ, ರೆಡ್ ಕಲರ್ ಅದ ನೋಡಿ ಹರಿ. ಇದಕ್ಕೆ ಏನಂತಾರ ಭೂಮಿಕಾ?
Orange colour ಟೊಮೆಟೊ.
ಹಾ
ನಾವು ಟೊಮೆಟೊನೇ ಆಡಕತ್ತಿದೀವಿ.
ಟೊಮೆಟೊ. ಟೊಮೆಟೊ ಯಾವ ಕಲರ್ ಐತಿದು? Red colour.
ಎಲ್ಲಾರು ಹೇಳ್ತಾರೆ ಆರೆಂಜ್ ಕಲರ್ ಆರೆಂಜ್ ಕಲರ್. ಭೂಮಿಕಾಗಿ ಇಷ್ಟ ಆರೆಂಜ್ ಕಲರ್, ನನಗಿಷ್ಟ ರೆಡ್.
ಹ್ಮ್ ಆಕೆಗೆ ಇಷ್ಟ ಅಂತ ಹೇಳಿ ಎಲ್ಲಾನು ಆರೆಂಜ್ ಕಲರ್ ಅಂತ ಹೇಳ್ತಾಳ ಆಕಿ.
ಹೌದು
ಏ ಅಮ್ಮ ಬುಟ್ಟಿ ತಗೊಂಬ.
ಈಗ ಈ ಟ್ರೇದಾಗ ಇವೆಲ್ಲ ಹಾಕೊಂಡು ಹೋಗ್ಬೇಕು.
ಏ ಚಂದ ಏನ್ ಮಾಡಕತ್ತೆ, ಬುಟ್ಟಿ ತಗೊಂಬ ಇಲ್ಲಿ.
ಮಾರ್ಬೇಕಂತ ಹೇಳಿ ಟೊಮೊಟೊ ಹಚ್ಚಿದ್ರ ಟೊಮೊಟೊ ರೇಟನೇ ಇಲ್ಲ ಇವಾಗ.
ಹಾಯ್ ಫ್ರೆಂಡ್,
ಇವಾಗ ಆಲ್ರೆಡಿ ಒಂದು ಟ್ರೇ ಆಯಿತು. ಇವಾಗ ಇಷ್ಟೊಂದು ಸಿಕ್ಕಿವೆ ನೋಡಿ. ರೇಟ್ ಇದ್ದಿದ್ರೆ ಟೊಮೊಟೊಗೆ ತುಂಬಾನೇ ಚೆನ್ನಾಗಿರ್ತಿತ್ತು. ಏನಪ್ಪ ಹಾ ಏನ್ ಬೇಕು?
ನಮ್ ಶಮ ಆಗಲೇ ಕುಂತಿದ ಸುಮ್ನೆ.
ಹ್ಮ್
ನೀವೇ ತಗೊಂಡು ಆ ಚೂಪಿನ ಇಲ್ಲೇ ಇಟ್ಟಿದ್ದಾರೆ.
ಹ್ಮ್ ಟ್ರೇ ತಂಬ ಮತ್ತೊಂದು ಹರಿನ.
ಜೂಮ್ ಮಾಡಿ
ಈಗ ಆಲ್ರೆಡಿ ಒಂದ್ ಆಗ್ಬಿಟ್ಟಿದೆ.
ನೋಡಿ ಇಷ್ಟು ಚೆನ್ನಾಗಿರೋ ಟೊಮೊಟೊ ರೇಟ್ ಇಲ್ಲ ಇವಾಗ.
ಯಾಕೆ ಇದು ಇದೇಡು ನಮ್ ಸೆತ ಚಿಕನ್ ಅಂತ. ನಮ್ ಸೆತ ಚಿಕ್ಕಿ ಯಾರೇ ಗಿಫ್ಟ್ ಕೊಡಕತ್ತಿದ್ದಾರಂತೆ, ಆ ಸೆತ ಚಿಕನ್ ಕೊಡ್ತಾರಂತೆ.
ನೀ ಮಾತು ಹೇಳೋದ್ ಬಿಡ ಯವ್ವ, ಮೊದಲ ಹರಿ ಬಡ ಬಡ.
ಹತ್ತಿರ ಮಲ್ಲೋಯ್
ನಮ್ ಚಂದು ಬರೇ ಮಾತಿನ ಮಲ್ಲವ, ಮಾತಲ್ಲೇ ಲೋಕ ಕಟ್ಟ.
ಹಾಕು, ಚಂದ ಹಾಕು. ಹೌದು ಹೌದು, ನೀವು
ನೋಡಿ ಇಷ್ಟೊಂದ್ ಹರಿ ಆಗುತ್ತೇವಿ.
ಏ ತಗೋ ಪುಡಿ ತಗೋ
ಭೂಮಕ್ಕ, ಈ ಗೇಮಲ್ಲಿ ಯಾರು ಗೆಲ್ತಾರ? ಹಾ
ನಾನು
ನೀ ಏ ಸರ್ದಿ ಈಗ? ಹಾ
ಬಹಳಷ್ಟು ಹರ್ದಾಳ.
ಬಾ ನಾನೇ ಗೆಲ್ತೀವಿ.
ಚಂದು ಗೆಲ್ತಾಳ, ನೀ ಗೆಲ್ತಿ?
ಸೆತ
ಇಬ್ರು ಗೆಲ್ತೀನಿ ಅಂತ ಹೇಳ್ತೀರಿ, ಯಾರ್ ಗೆಲ್ತೀರ ನೋಡೋಣ.
ಹಾ, ನಮ್ಮಮ್ಮ ಗೆದ್ದುದು.
ನಿಮ್ಮಮ್ಮ ಗೆಲ್ತಾಳ?
ಹಾ ಕಿತ್ಕೊಂಡ್ಬಿಡು.
ಅಯ್ಯೋ, ಬಡೇ ಒಂದ್ ಕಡೆ ಹೋಗಿ ಹಾಡಾಯ್ತೀವಿ, ಕೇಳಿಸ್ಕೊಡಿ. ವಹ ಟೊಮ್ಯಾಟೊ ಬಡಿ ಮಜಿವಾ, ವಹ ಟೊಮ್ಯಾಟೊ ಬಡಿ ಮಜಿವಾ, एक दो तीन टमाटे काया हाथी कोली नहीं आया, वह टमाटो बड़ी मजीवा, वह टमाटो बड़ी मजीवा।
ಟೊಮಾಟೊ ಬಡ ಮಡಿವ ಒಟ ಬಡ ಮಡಿವ ವಾ ಕಾಯ ಬಾ
ಹಾಯ್, ನಮ್ ನಮ್ ದಾಡ ಹೇಗಿತ್ತು? ಚೆನ್ನಾಗಿತ್ತಾನೆ? ಯಾ ಸಾಂಗ್ ಇರ್ತೀವಿ ಹಂಗೆ.
ಆಮೇಲೆ ನನ್ನ
ಮತ್ ಬೇರೆ ಹಾಡು, ಬೇರೆ ಹಾಡು.
ಚಿಪ್ಪಿ ಚಿಪ್ಪು.
ಚಬ್ಬಿಚ್ ಇದು ತೋಟ ತೋಟದಲ್ಲಿದೆ ಬೆಂಡೆಕಾಯಿ ತೊಂಡೆಕಾಯಿ.
ಹಾ, ಬೆಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಕುಯ್ ಕುಯ್ ನಾಯಿ ಮಡಿ ಎಲ್ಲಿದೆ ಎಲ್ಲಿದೆ, ಜಗದಲ್ಲಿ ಮೂಲೆಯಲ್ಲಿ ಮಗ್ಗಿದೆ ಮಗ್ಗಿದೆ, ಅಡ್ಡೆಯಲ್ಲಿ ಸ್ವಲ್ಪ ಆಗಿದೆ, ಎಲ್ಲ ಬೇಕು
ಆಯ್ತು, ಇವತ್ತಿನ ಗೇಮ್ದಾಗ ಭೂಮಕ್ನೇ ಗೆಲ್ತಾಳ ಅನ್ನಂಗೆ ಅನ್ಸೈತೆ ನನಗೆ. ಬಿದ್ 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 ಭೂಮಕ್.
ಹೋಗಿದೆ.
ಹ್ಞೂ
ಅಲ್ಲಿ ಹೋಗ, ಅಲ್ಲಿ ಹೋಗಿ ಹಾಕ್ಬಾಪ, ಅಲ್ಲಿ ಹೋಗಿ ಹಾಕ್ಬಾ. ತಗೋಬಿಟ್ಟು ತಗೋ.
ಬಿಡಿ ತೊಗೊಂಡು ಹಾಕ್ಬಿಡ್ತೇನೆ ಅದನ್ನ.
ಹಾಯ್, ಹಾಯ್, ನಮ್ ಸಾಂಗ್ ಹೇಗಿತ್ತು? ಚೆನ್ನಾಗಿತ್ತಾನೆ ನಿಮಗೆ?
ಹಾಕು. ಬೀಟ್ರೂಟ್ ಅದೇ.
ಸಖತ್ ಸಖತ್ ಆಗತ್ ಹಲ್ವಾ ಬೀಟ್ರೂಟಿಂದು. ಕಿತ್ತು ಒಂದೆರಡು.
ಹ್ಞೂ
ನಾ ಏನಂತಾನೆ ಏನ್ ಅನ್ಕೊಂಡಿನ.
ಹಸಿ ಹಸಿ ಐತಲ್ಲ.
ಕಲ್ಲಂಗಡಿ ನೋಡ್ ಚಂದು, ವಾಟರ್ ಮೆಲನ್ ಸಿ ರೊಚ್ಚ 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 ಕಣ್ ನೋಡ್ಕೊಂಡ್ ಬರ್ಬೇಕು.
ಎಲ್ಲಿ ಎಲ್ಲಿ ವಾಟರ್ಮೆಲನ್ ವಾಟರ್ಮೆಲನ್ ನೋಡಿ, ವಾಟರ್ಮೆಲನ್ ತುಂಬಾ ಚೆನ್ನಾಗಿದೆ.
ವಾವ್
ವಾವ್.
ವಾಟರ್ಮೆಲನ್
ಹ್ಞೂ
ಏ ಕನ್ನಡ ಏನಂತಾರ?
ಕಲ್ಲಂಗಡಿ ಕಲ್ಲಂಗಡಿ.
ಕನ್ನಂಗಡಿ. ಅದ್ಯಾವ ಕನ್ನಂಗಡಿ?
ಅಯ್ಯೋ,
ತಗೊಂಬ.
ಹೋ, ಅವು ತಪ್ಲ ಹಿಡಿದು ಕಿತ್ರಿ ಕಿತ್ತಾವು.
ಸಣ್ಣ ಕಿತ್ಬೇಡ್ರಿ, ಸಣ್ಣದಾಗಿರಲ್ಲ.
ಹ್ಞೂ ಸಣ್ಣ ದಿನ ಆಗಿಲ್ಲ ಅವು, ದೊಡ್ಡ ಕಿತ್ತು.
ಆಚೆ ದೊಡ್ಡ ಕಿತ್ತು ಚಂದ.
ಯಾವುದು?
ಅದು ಕಿತ್ತು ಆಚೆ ಕಡೆದು. ಅದು ವಾಟರ್ ಮೆಲನ್ ಅಲ್ಲ, ಹೌದು ಬೀಟ್ರೂಟ್ ಕಿತ್ತು, ಬೀಟ್ರೂಟ್.
ಏಯ್, ಇದು ಇದು ಕಿತ್ತದನ್ನ
ಯಾವ್ದಾ?
ಹಾಂ ಇದೆ, ಹಾಂ ಅದೇ, ಅದನ್ನೇ ಕಿತ್ರಿ. ಹಾಂ ಊಟ ಪೂರ್ತಿ ಎಲೆ ಹಿಡಿದು ಕಿತ್ರಿ.
ಅಯ್ಯೋ, ಇರಿ.
ನೋಡ್ರಿ, ಭೂಮಿಕಾ ಕಿತ್ತಿದ್ಳು.
ಬೀಟ್ರೂಟ್ ನಮ್ಮ ಹೊಲದಲ್ಲಿ ಆಗಿರೋ ಬೀಟ್ರೂಟ್.
ಓ ಬೀಟ್ರೂಟ್.
ಇವಾಗ ಬೀಟ್ರೂಟ್ಗೂ ರೇಟೇ ಇಲ್ಲ, ಹತ್ತು ರೂಪಾಯಿ ಕೆ ಜಿ ಆಯ್ತು. ಸಾಕು ಬಿಡು.
ಏ ವಾವ್, ಎಷ್ಟು ಚಂದ ಕಲ್ಲಂಗಡಿ.
ಇವಾಗ ಟೊಮೊಟೊ ಎಲ್ಲ ಹರಿದಾಯ್ತು, ಅವೆಲ್ಲ ತುಂಬ ಜಾಸ್ತಿ ಅದಾವು. ಹಾಕೊಂಡು ನಮ್ಗೆ ಇವಾಗ ಮನೆಗೆ ಒಯ್ಯೋದಕ್ಕಾಗಲ್ಲ.
ಬರ್ರಿ ಬರ್ರಿ, ಕೈತ ಕೈತ ಚಂದು.
ಅದಕ್ಕೆ ನಮ್ಮ ತಮ್ಮಗೆ ಹೇಳ್ತೀನಿ, ಅವನೇನೋ ಬೇರೆ ಕೆಲಸ ಮಾಡ್ತಿದ್ದಾನೆ, ಅವ್ನು ಬಂದು ತೊಗೊಂಡು ಹೋಗ್ತಾನೆ. ಇವಾಗ ಬರ್ರಿ ನಮ್ಮ ಮನೆಗೆ ಹೋಗೋಣ.
ಅಯ್ಯ ಅಯ್ಯ
ನಮ್ಮ ಭೂಮಿಕಾ ನೋಡ್ರಿ, ರಜನ್ಯಾಗ ಆಟ ಆಡೋದಂದ್ರೆ ಭಾಳ ಇಷ್ಟ ಈಕಿಗೆ. ಶಮು ಬೀಟ್ರೂಟ್ ಬೀಟ್ರೂಟ್ ಹಲ್ವಾ ಮಾಡ್ತಾಳ ನಿಮ್ಮ ಮಮ್ಮಿ ಇವತ್ತು. ನಾರ್ ಸಾಕು.
ಇನ್ನೊಂದ್ ಕಿತ್, ಇನ್ನೊಂದ್ ಕಿತ್ಕೋ. ಕಿತ್ತು.
ಸುನ್ನಿ ಮಮ್ಮ ಫೋನ್ ಹಚ್ಚಿತು ಆಯ್ತಾ ಒಂದು.
ಅವು ಒಣಗ್ಯಾವೇನೋ ಇವು ಅಲ್ಲ.
ಮಣ್ಣಲ್ಲಿ ಇಟ್ಟಿದ್ದಾರೆ ಅಂತ
ಏನು
ಒಣಗಿವೇನು?
ನಮಗೂ ಗೊತ್ತಿಲ್ಲ.
ಇಲ್ಲ,
ಕೈ ಕಾಲಿನ ಮುದ್ಲಾಕತ್ತಿದ್ದೀನಿ. ಅದಕ್ಕೆ ನನ್ ಕೈ ಇಟ್ಕ.
ನಾ ಎಲ್ಲಿ ನನ್ನ ಕೈ ಖಾಲಿ ಐತನ ನೋಡು, ನೋಡು ನನ್ನ ಕೈ ಖಾಲಿ ಐತನ. ಅವು ಟೊಮೊಟೊ ಗ್ರೇಟ್ ಇಲ್ಲ,
ಹಾಕ್ತಾರೆ ಪುಟ್ಟಿ.
ಟೊಮೊಟೊ ಎಲ್ಲ ಹರಿದಾಯ್ತು. ಇವಾಗ ಮನೆಗೆ ಹೋಗ್ತೀವಿ. ನಾ ಒಂದು ಸ್ವಲ್ಪ ನಮ್ಮದು ಬೆಂಡೆಕಾಯಿನ ನೋಡಬೇಕು.
ಚಿಕ್ಕಿ ಟೊಮೆಟೊ
ಬಾ ಭೂಮಿಕಾ, ಬಂದ
ಟೊಮೊಟೊ ಮಾವು ಹೇಳೋಣ, ಮಾವು ಬರ್ತಾನ ಬಾ.
ಇಲ್ಲ.
ಸ್ವಲ್ಪ ಕರ್ಬೇ ಹೋಗತ್ತೆ ನೋಡು.
ಕಮ್ಮಿ ಆಯ್ತು ಬಾ ಅಲ್ಲಿ. ಸರಿ,
ತೋಟ ಸಿಗುತ್ತೆ, ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ, ಆರ್ಗ್ಯಾನಿಕ್ ಆಗಿ ಸಿಗುತ್ತೆ.
ನಮ್ ತೋಟ.
ಹಾಂ, ನಾವು ಆರ್ಗಾನಿಕ್ ಆಗಿ ಬೆಳಿತೇವೆ ಎಲ್ಲಾನು.
ನಾವೇನು
ಇವಕ್ಕೆ ಯಾವುದೇ ಥರದಂಥ ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಎಲ್ಲ ಸಾವಯವ ಗೊಬ್ ಗೊಬ್ಬರದ ಮೂಲಕನೇ ಬೆಳೆದಿರೋದು. ಅದಕ್ಕೆ ಟೊಮೊಟೊ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು
ಕಲರ್ ಬಂದಿದೆ,
ಕಲರ್ ಬಂದದಂತ. ಆದ್ರೆ ಏನು ಮಾಡೋದು, ನಮ್ಮಂಥ ರೈತರ ಹತ್ರ ಯಾರೂ ಜಾಸ್ತಿ ತಗೊಳ್ಳೋದೇ ಇಲ್ಲ.
ಎಲ್ಲ ಕೆಮಿಕಲ್ ಹಾಕಿರೋದು, ಎಲ್ಲ ಚೆನ್ನಾಗಿರೋದು, ಹೈಬ್ರಿಡ್ ತಿಂತಾರೆ.
ಹ್ಞೂ
ತಿಂದ್ಬಿಟ್ಟು ಅದನ್ನೆಲ್ಲ ಹಾಸ್ಪಿಟ್ಲಿಗೆ ನೀಡ್ತಾರೆ ದುಡ್ಡು ಅಷ್ಟೇ.
ಹ್ಞೂ ಇವಾಗ ನಮ್ಮ ತೋಟದಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಬೆಳೆಯೋದು ಸಾವಯವ ಗೊಬ್ಬರದಲ್ಲೇ. ರಾಸಾಯನಿಕ ಗೊಬ್ಬರನ ಯೂಸ್ ಮಾಡ್ಕೊಂಡು ಜಾಸ್ತಿ ಏನು ಬೆಳೆಯೋದೇ ಇಲ್ಲ ನಾವು. ಇವಾಗ ನಾವು ಟೊಮೊಟೊಗಾಗಲಿ ಬೀಟ್ರೂಟ್ಗಾಗಲಿ ಒಂದು ಸ್ವಲ್ಪನೂ ಏನು ರಾಸಾಯನಿಕ ಗೊಬ್ಬರ ಅಂತ ಹಾಕೋದೇ ಇಲ್ಲ. ಇವಾಗ ನಾವೆಲ್ಲ ಸಾವಯವ ಗೊಬ್ಬರದ ಮೂಲಕನೇ ಬೆಳೆದೇವಿ. ಇಷ್ಟು ದೊಡ್ಡ ಆಗ್ಯಾವ ನೋಡಿ ಬೀಟ್ರೂಟ್.
ಕಾಮ್ ಭೂಮಿಕಾ,
ನಾವು ಜಾಸ್ತಿ ಏನು ಹಚ್ಚಿಲ್ಲ, ಸುಮ್ಮ ಸ್ವಲ್ಪ ಹಚ್ಚಿರೋದು ಬೀಟ್ರೂಟು. ಹಲ್ವಾ ಮಾಡ್ತೀನಿ ಅಂದಾಳ ನಮ್ಮಕ್ಕ, ಅದಕ್ಕೆ ಕಿತ್ಕೊಂಡು ಬರ್ದೇವಿ. ಇವಾಗ ಇವಾಗ ನಮ್ಮ ಬಣಿಮೆ ಇದೆ, ಎತ್ಗಳಿಗೆ ಮೇವು ಬೇಕಲ್ಲ, ಮೇವು ಈ ಬಣಿಮೆ ಅಂತಾರೆ ಇದಕ್ಕೆ.
ಈಗಪ್ಪ ಭರ್ಜರಿಯಾಗಿ ಯಾರು ಟ್ರೇ ಆಗ ನೋಡು.
ತೊಗೊಂಬರ್ಟ್ರೆ ಹೋಗಿ. ಬಣ್ಮಿ ಮ್ಯಾಗ ಮಣ್ಣು ಹಾಕಾಕತ್ತಾರ, ಮಳೆ ಬರೋ ಹಾಗಿದೆ ಅಲ್ಲ. ನಮ್ಮ ಕಡೆ ಮೋಡ ಆಗಿದೆ ನೋಡಿ ಇವಾಗ. ಮಳೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನೋಡ್ರಿ ನಮ್ಮ ಹೊಲ ಬೀಟ್ರೂಟ್ ಹೆಂಗದಾವಂತ. ಸೊ ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದ್ರೂ ಎಂಜಾಯ್ಮೆಂಟ್ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೇವೆ ಮುಂದಿನ ವಿಡಿಯೋದಲ್ಲಿ.
ಭೂಮಿಕಾ ಪಾಟು.